ಇವತ್ತು Tumkur ನಗರದಲ್ಲಿ ನಮ್ಮ ಹಿಂದೂ ಮಹಾಗಣಪತಿ ಮೆರವಣಿಗೆಯಲ್ಲಿ Tumkur ನಗರದ ಎಲ್ಲ ಮುಸಲ್ಮಾನ್ ಬಾಂಧವರು ಸೇರಿ ಮೆರವಣಿಗೆಯಲ್ಲಿ ಬಂದಿರುವಂತ ಗಣೇಶನ ಭಕ್ತರಿಗೆ ಇವತ್ತು ನೀರು ಕುಡಿಸಿ, ನಾವು ಬಿಸಿಲಲ್ಲಿ ಓಡಿದ್ದಾರೆ, ಬಿಸಿಲಲ್ಲಿ ಮೆರವಣಿಗೆಯಲ್ಲಿ ಬಂದಿದ್ದಾರೆ, ನೀರು ಕುಡಿಸ್ಬಿಟ್ಟು ನಮ್ಮ ಈ ರಾಜ್ಯದ ಆ ಸಂಸ್ಕೃತಿಯನ್ನು, ಈ ದೇಶದ ಸಂಸ್ಕೃತಿಯನ್ನು ನಾವು ಉಳಿಸ್ಕೊಂಡು ಇದಕ್ಕೆ ನಮ್ಮ ಮುಂದೆ ಬರುವಂತ ಪೀಳಿಗೆಗೆ ನಾವು ತೋರಿಸಿ, ಇದಕ್ಕೆ ನಾವು ಒಂದು ನಮ್ಮ Tumkur ಲ್ಲಿ ಶ್ರೀಗಳು ಶಿವಕುಮಾರ್ ಸ್ವಾಮೀಜಿಗಳು ಯಾವ ಒಂದು ಮಾರ್ಗದಲ್ಲಿ ನಮಗೆ ಒಂದು ಯಾವ ದಾರಿಯಲ್ಲಿ ಬಿಟ್ಟೋಗಿದ್ದಾರೆ. ಇವತ್ತು ಹದಿನೈದು ಸಾವಿರ ಮಕ್ಕಳು ಜನ ಆ ಎಲ್ಲಾ ಸಮುದಾಯದ ಮಕ್ಕಳಿಗೆ ಅವರು ದಿನ ಬೆಳಗಾದ್ರೆ ಆ ಮೂರು ಸಲ, ದಿನಕ್ಕೆ ಮೂರು ಸಲ ಅನ್ನದಾಸೋಹ ಮಾಡ್ತಾರೆ. ಅದು ಆ ಒಂದು ಇದ್ರಲ್ಲಿ ನಾವು ನಮ್ಮ ಭಕ್ತರಿಗೆ ಈ ಆ ನಮ್ಮ ಎಲ್ಲ ಹಿಂದೂ ಬಾಂಧವರ ಸಂಭ್ರಮದಲ್ಲಿ ನಾವು ಅವರ ಖುಷಿಯಲ್ಲಿ ಕೈ ಜೋಡಿಸ್ತಾ ಇದೀವಿ ಅಷ್ಟೇ, ಇನ್ನೇನು ಬೇರೆ ಏನು ಇಲ್ಲ. ನಿಸಾರ್ ಅಹಮದ್ ಅಂತ ಹೇಳ್ಬಿಟ್ಟು. ಮತ್ತೆ ನಮ್ಮ Tumkur ಇನಲ್ಲಿರುವಂತ ಎಲ್ಲ ನಮ್ಮ ಆ ನಾಯಕರು ಅಂದ್ರೆ ನಮ್ಮ ಮಾಜಿ ಶಾಸಕರಾದಂತ ರಫೀಕ್ ಅಹಮದ್ ಅವರು, ಮತ್ತೆ ನಮ್ಮ Tumkur ಇನ ಸುಮಾರು ಪ್ರಮುಖ ನಾಯಕರು, ಮತ್ತೆ ನಮ್ಮ ಡಿಫಿಟೆಡ್ ಎಂ ಎಲ್ ಎ ಆದಂತ ಇಕ್ಬಾಲ್ ಅವರು ಇಕ್ಬಾಲ್ ಅವರು ಅವರು ಸುಮಾರು ಎಲ್ಲರೂ ನಮ್ ಜೊತೆಗೆ ನಾವು ಮಾಡಿದ ಒಳ್ಳೆ ಕೆಲಸ ಅಂತ ಹೇಳ್ಬಿಟ್ಟು ಅವರೆಲ್ಲರೂ ನಮ್ಗೆಲ್ಲರಿಗೂ ಇದ್ ಮಾಡಿದ್ದಾರೆ. ಹಂಗಾಗಿ ನಾವು ಇದೊಂದು ಸಣ್ಣದಾಗಿ ಸೇವೆ ಸ್ಟಾರ್ಟ್ ಮಾಡಿದ್ದೀವಿ. ಮುಂದಕ್ಕೆ ಇದೇ ತರ ನಾವು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲರೂ ಒಟ್ಟಾಗಿ ಜೊತೆಯಲ್ಲಿ ಎಲ್ಲರ ಹಬ್ಬಕ್ಕೆ ನಾವು ಬೇರೆಯವ್ರಿಗೆ, ನಾವು ಮುಸಲ್ಮಾನರು ನಮ್ಮ ಆರಾಧನೆ ಮೇಲೆ ನಾವು ನಡ್ಕೊಂಡು ಹೋಗ್ತೀವಿ, ಬಟ್ ಬೇರೆಯವರ ಧರ್ಮಕ್ಕೆ ನಾವು ಗೌರವ ಕೊಡಬೇಕು, ಗೌರವ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಒಂದು ಸಣ್ಣ ಸಂದೇಶ.